ನಮಸ್ಕಾರ ಸ್ನೇಹಿತರೆ, ಇವತ್ತು ಗುರುವಾರ, ಇದು ಗುರುವಾರದ ದಿನದ ವ್ಲಾಗ್ ಆಗಿರುತ್ತೆ. ಇವತ್ತು ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಯಿತು. ನಂದು ಇನ್ನೂ ಟಿಫನ್ ಆಗಿಲ್ಲ, ಇವಾಗ ಪೂಜೆ ಎಲ್ಲ ಮಾಡಿದ್ದಾಯಿತು.
ಇವತ್ತಿನ ಪೂಜೆ ಆದ ನಂತರ ದೇವ್ರ ಮನೆ ಈ ಥರ ಕಾಣಿಸ್ತಿದೆ. ಇವತ್ತಿನ ಅಲಂಕಾರ ಈ ರೀತಿ ಆಗಿತ್ತು.
ಇವಾಗ ಒಂದೇ ಸರಿ ಅಡುಗೆ ಮಾಡಿ ಊಟ ಮಾಡೋಣ ಅಂತ ಹೇಳಿ ಅಡುಗೆ ಮನೆಗೆ ಬಂದಿದ್ದೀನಿ. ಇವತ್ತೇನಪ್ಪ ಮಾಡ್ತಾಯಿದ್ದೀನಿ ಅಂದರೆ ಉಪ್ಸಾರು, ಅಂದರೆ ಸೊಪ್ಪು ಉಪ್ಸಾರು ಮುದ್ದೆ ಮಾಡಿ ಊಟ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಿಮಗೆ ನಮ್ಮೂರ ಕಡೆ ಬನ್ನೂರಹಳ್ಳಿ ಕಡೆ ಉಪ್ಸಾರು ಮತ್ತು ಗೊಡ್ಗಾರನ ಮಾಡ್ತೀವಿ. ಅದನ್ನ ಹೇಗೆ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಬೆಂಗಳೂರು ಕಡೆ ಎಲ್ಲ ಹಾಲು ಸಾರು ಮತ್ತು ಮೊಸರು ಸಾರು ಅಂತೆಲ್ಲ ಮಾಡ್ತಾರೆ. ಆದರೆ ನಮ್ಮ ಮಂಡ್ಯದ ಹಳ್ಳಿ ಕಡೆ ಎಲ್ಲ ಉಪ್ಸಾರು ತುಂಬ, ಉಪ್ಸಾರು ಬಸ್ಸಾರು ಅದೇ ಸ್ವಲ್ಪ ಫೇಮಸ್ಸು. ಅಂದರೆ ಉಪ್ಸಾರು ತುಂಬ ಮಾಡ್ತಾರೆ ರೆಗ್ಯುಲರಾಗಿ. ಊರುಗಳ ಕಡೆ ಅಂದರೆ ವಾರದಲ್ಲಿ ಎರಡು ಸಲ ಮಾಡೇ ಮಾಡ್ತಾರೆ. ನಮ್ಮ ಮನೇಲಿ ನಾನು ವಾರದಲ್ಲಿ ಒಂದು ದಿನ ಮಾಡ್ತೀನಿ. ನನಗೆ ತುಂಬ ಇಷ್ಟ, ಆದರೆ ಮಕ್ಕಳು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಹಾಗಾಗಿ ಫಸ್ಟು ತೊಗರಿಬೇಳೆನ ತೊಗೋತಾ ಇದ್ದೀನಿ. ಕುಕ್ಕರಿಗೆ ತೊಗರಿಬೇಳೆನ ಹಾಕ್ಕೋತೀನಿ. ಒಂದು ಕಪ್
ಒಂದು ಕಪ್ ತೊಗರಿಬೇಳೆನ ತೊಗೊಂಡಿದ್ದೀನಿ.
ಅದಕ್ಕೆ ಸ್ವಲ್ಪ ಹೆಸರು ಕಾಳನ್ನ ಆ್ಯಡ್ ಮಾಡ್ತೀನಿ. ಅದು ಉಪ್ಸಾರಿಗೆ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಸ್ವಲ್ಪ ಹೆಸರು ಕಾಳನ್ನ, ಅಂದರೆ ಹಸಿರು ಕಾಳು ಅಂತ ಹೇಳ್ತಾರಲ್ಲ, ಹೆಸರು ಕಾಳನ್ನ ಆ್ಯಡ್ ಮಾಡ್ತೀನಿ. ಇದನ್ನು ಚೆನ್ನಾಗಿ ತೊಳೆದು ನೆಕ್ಸ್ಟು ಒಂದು ಟೊಮೆಟೊನ ಹಾಕಿ ಕುಕ್ಕರ್ನ ವಿಷಲ್ ಹೊಡಿಯೋಕೆ ಇಡಬೇಕು. ನೋಡಿ, ಚೆನ್ನಾಗಿ ತೊಳೆದು ಕಾಳಿಗೆ ಒಂದು ಈ ಸೈಜು ಚೊಂಬಿನಲ್ಲಿ ಒಂದು ಎರಡು ಚೊಂಬಷ್ಟು ಹಾಕಿದ್ದೀನಿ ನೀರು. ಉಪ್ಸಾರನ್ನ ಯಾವಾಗಲೂ ತುಂಬ ಜಾಸ್ತಿ ಮಾಡಬಾರ್ದು, ಅಂದರೆ ಜಾಸ್ತಿ ನೀರು ನೀರು ಥರ ಆಗಿಬಿಡುತ್ತೆ. ಬೇಳೆ ಸ್ವಲ್ಪ ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಆ್ಯಕ್ಚುಲಿ ಒನ್ ಟೈಮ್ಗೆ ಮಾಡೋದು. ಇಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ ನೋಡಿ, ಕಾಲು ಭಾಗದಷ್ಟು ಇದೆ ಕುಕ್ಕರಲ್ಲಿ, ಐದು ಲೀಟ್ರ್ ಕುಕ್ಕರಲ್ಲಿ. ಇದನ್ನು ವಿಷಲ್ ಹೊಡೆಯೋಕ್ಕೆ ಅಂತ ಸ್ಟವ್ ಮೇಲೆ ಇಡ್ತೀನಿ. ಒಂದು ಒಂದು ಟೊಮೆಟೊನ ಕುಕ್ಕರ್ ಒಳಗಡೆಗೆ ಹಾಕಿ ವಿಷಲ್ನ ಮುಚ್ಚಬೇಕು.
ಬೇಳೆ ಬೇಯೋದ್ರೊಳಗಡೆ ನಾನು ಸೊಪ್ಪನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಸೊಪ್ಪು ಬಂದು ಕಿಲ್ಕಿರೆ ಸೊಪ್ಪು ಅಂತ ಹೇಳ್ತೀವಿ ನಮ್ಮ ಕಡೆ. ಇಲ್ಲಿ ಕಡೆ ಈ ಕಡೆ ಬೆಂಗಳೂರು ಕಡೆ ಎಲ್ಲ ಅರ್ವೆ ಅಂತ ಹೇಳ್ತಾರೆ ಅನಿಸುತ್ತೆ. ಇದರಲ್ಲಿ ಎರಡು ಟೈಪ್ಸ್ ಬರುತ್ತೆ, ಒಂದು ಚಿಕ್ಕ ಎಲೆ ಮತ್ತು ದೊಡ್ಡ ಎಲೆ. ಕೀರೆ ಕಿಲ್ಕಿರೆ ಅಂತ ಹೇಳ್ತೀವಿ. ಇದು ಕಿಲ್ಕಿರೆ ಸೊಪ್ಪು. ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಬೆಂದಿರೋವಂಥ ಬೇಳೆ ನೋಡಿ, ಎಷ್ಟು ಒಂದು ವಿಷಲ್ಗೆ ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ಬೇಳೆ. ತುಂಬ ಬೆಂದಿಲ್ಲ ಅಂದ್ರೂ ಸ್ವಲ್ಪ ಅದು ಕಾಳು ಭಾಗ ಆದ್ರೂ ಕೂಡ ಸಾಕು. ಯಾಕೆ ಅಂದರೆ ಕಾಳು ಕಾಳನ್ನ ಮತ್ತು ಸೊಪ್ಪನ್ನು ಪಲ್ಯ ಮಾಡೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಸೊಪ್ಪನ್ನ ಈ ರೀತಿ ಸಣ್ಣ ಸಣ್ಣದಾಗಿ ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ಕುಕ್ಕರ್ಗೆ ಟೊಮೆಟೊ ಹಾಕಿರ್ತೀವಲ್ಲ, ಆ ಟೊಮೆಟೊನ ಎತ್ತಿಟ್ಕೊಂಡು ಕುಕ್ಕರ್ಗೆ ಸೊಪ್ಪನ್ನು ಹಾಕಬೇಕು. ನೋಡಿ, ನಾನು ಏನು ನೀರಿತ್ತು ಅದೇ ನೀರಿಗೆ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸೊಪ್ಪು ಹಾಕಬೇಕಾದ್ರೆ ತುಂಬ ಫುಲ್ ಕುಕ್ಕರ್ ತುಂಬಾ ಆಯಿತು. ಸೊಪ್ಪು ಹಾಕಿದ ನಂತರ ನಾವು ನಾನು ಉಪ್ಪನ್ನ ಹಾಕೋದು. ಸೊಪ್ಪು ಹಾಕಿದ್ಮೇಲೆ ಸೊಪ್ಪು ತಲೆ ಮೇಲೆ ಉಪ್ಪು ಹಾಕಬೇಕು ಅಂತ ಹೇಳ್ತಾರೆ, ಹಾಗಾಗಿ ಇವಾಗ ಉಪ್ಪನ್ನು ಹಾಕ್ತೀನಿ. ಇಷ್ಟು ಆ ಕುಕ್ಕರ್ ತುಂಬ ಆಗಿರುತ್ತೆ ಸೊಪ್ಪು ಹಾಕಿದಾಗ. ಅದು ಬೆಂದಾದ ನಂತರ ಒಂದು ಅದರಲ್ಲಿ ಕಾಲು ಭಾಗನೂ ಕೂಡ ಇರೋಲ್ಲ, ಅಷ್ಟು ಕಡಿಮೆ ಆಗುತ್ತೆ. ಅದರಲ್ಲೂ ಈ ಸೊಪ್ಪಂತೂ ತುಂಬ ಬೇ ಸುಂಡುತ್ತೆ. ಈ ಸೊ ಈ ಉಪ್ಸಾರನ್ನು ನಾವು ಗಾ ಅಂದರೆ ಇದರಲ್ಲಿ ಖಾರ ರುಬ್ತೀವಲ್ಲ, ಒಣಮೆಣ್ಸಿನ್ಕಾಯಿ ಖಾರನೂ ರುಬ್ಬೋದು, ಹಸಿಮೆಣ್ಸಿನ್ಕಾಯಿ ಖಾರನೂ ಕೂಡ ರುಬ್ಬೋದು. ಈ ಒಣಮೆಣ್ಸಿನ್ಕಾಯಿ ಖಾರನ ರುಬ್ಬ ರುಬ್ಬಿರ್ತೀವಲ್ಲ, ಅದನ್ನು ನಾವು ರೊಟ್ಟಿಗೆ ಅಲ್ಲ ಆ ರೊಟ್ಟಿ ಚಪಾತಿಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದು ಶೀತಕ್ಕೂ ಕೂಡ ರಾಮಬಾಣ ಅಂತ ಹೇಳ್ಬೋದು. ಮೆಣಸು ಜೀರಿಗೆ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ತುಂಬ ಗಂಟ್ಲೇನಾದ್ರು ನೋವಿದ್ದರೆ ಈ ಉಪ್ಸಾರು ಖಾರ ಜೊತೆಗೆ ರೊಟ್ಟಿ ಹಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಗಂಟ್ಲು ನೋವು ತುಂಬ ಬೇಗ ಕಡಿಮೆ ಆಗುತ್ತೆ. ಉಪ್ಪು ಹಾಕಿದ ನಂತರ ನಾನು ವಿಷಲ್ನ ಹೊಡಿಯೋಕೆ ಇಡ್ತಿಲ್ಲ, ಯಾಕೆ ಅಂದರೆ ಅದು ಹಾಗೆ ಬೆನ್ ಬೇಯಲಿ ಅಂತ. ಯಾಕೆ ಕುಕ್ಕರ್ ವಿಷಲ್ ಮುಚ್ಚಿಬಿಟ್ರೆ ಅದಕ್ಕೆ ಒಂದು ವಿಷಲ್ ಹೊಡ್ಸಿದ್ರೆ ಏನಾಗುತ್ತೆ, ತುಂಬ ಇನ್ನೂ ಮೆತ್ತಗಾಗ್ಬಿಡುತ್ತೆ ಸೊಪ್ಪು. ಹಾಗಾಗಿ ಅಷ್ಟರೊಳಗಡೆ ಸೊಪ್ಪು ಬೇಯೋದ್ರೊಳಗಡೆ ನಾನು ಖಾರನ ರುಬ್ಕೊಳ್ಳೋಣ ಅಂತೇಳಿ ಉಪ್ಸಾರು ಖಾರನ ನಾನು ಮೆಣಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಒಂದು ಹತ್ತರಿಂದ ಹದಿನೈದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಅಷ್ಟೇ. ಈ ಉಪ್ಸಾರು ಖಾರನ ಕೆಲವೊಬ್ಬರು ಒಂದು ಒಂದು ಸರಿ ಮಾಡಿಟ್ಕೊಂಡ್ರೆ ಫ್ರಿಡ್ಜಲ್ಲಿ ಒಂದು ವಾರ ಅದ್ವರೆಗೂ ಹದಿನೈದು ದಿವಸದವರೆಗೂ ಯೂಸ್ ಮಾಡ್ಬೋದು ಅಂತ ಹೇಳ್ತಾರೆ. ಹದಿನೈದು ದಿವಸ ಇಪ್ಪತ್ತು ದಿವಸದವರೆಗೂ. ಅದನ್ನು ನಾನು ಆ ಥರ ಇಟ್ಕೊಳ್ಳಲ್ಲ, ಫ್ರೆಶ್ಶಾಗೇ ಮಾಡ್ಕೋತೀನಿ ಅಲ್ಲಲ್ಲೇ. ಈಗ ನೋಡಿ, ಒಣಮೆಣ್ಸಿನ್ಕಾಯಿಗೆ ಸ್ವಲ್ಪ ಹುಣಸೆಹಣ್ಣು ಆ್ಯಡ್ ಮಾಡ್ಕೊತಿದ್ದೀನಿ. ಅದನ್ನು ಕೂಡ ಹುರ್ಕೊ ಅದನ್ನು ಸುಟ್ಕೋಬೋದು, ಒಂದು ಚಾಕುಗೆ ಏನಾದರೂ ಹಾಕ್ಕೊಂಡು ನಾವು ಸುಟ್ಕೋಬೋದು ಬೆಂಕಿಗಿಡ್ದು. ನಾನು ಮೆಣಸಿನ್ಕಾಯಿ ಜೊತೆಗೆ ಹಾಕ್ತಾಯಿದ್ದೀನಿ. ತುಂಬ ಸೀಸಬಾರ್ದು ಮೆಣಸಿನ್ಕಾಯಿನ, ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಈ ಥರ ಒಂದು ಸ್ವಲ್ಪ ಲೈಟಾಗಿ ಕಪ್ಪಾಗಬೇಕಷ್ಟೆ. ಅದು ತುಂಬ ಸೀದ್ಬಿಟ್ರೆ ಖಾರದ ಟೇಸ್ಟೇ ಹೋಗಿಬಿಡುತ್ತೆ. ಹಾಗಾಗಿ ಸಣ್ಣ ಉರಿಲಿ ಇಟ್ಕೊಂಡು ಕೈ ಆಡ್ತಾ ಇರಬೇಕು. ಒಂದು ಸೈಡು ಇದಾಗಿಬಿಡುತ್ತೆ, ಕಪ್ಪಾಗಿಬಿಡುತ್ತೆ, ಒಂದು ಸೈಡ್ ಹಾಗಿರುತ್ತೆ. ಹಾಗಾಗಿ ಸ್ವಲ್ಪ ಕೈ ಆಡಿದ್ರೆ ತುಂಬ ಒಳ್ಳೆಯ ಹದ ಬರುತ್ತೆ ಖಾರ. ನೋಡಿ, ಸೊಪ್ಪು ಈಗ ಅರ್ಧಕ್ಕಿಂತ ಕೆಳಗಡೆ ಹೋಗಿದೆ, ಕಾಲು ಭಾಗಕ್ಕೆ ಹೋಗಿದೆ. ಅದು ಅದನ್ನು ಎಷ್ಟು ಅಂತ ಅಂದರೆ ಅದು ನೀರಿನ ಅಂಶ ಇರುತ್ತಲ್ಲ, ಫುಲ್ ಸುಂಡೋಗಿ ಒಂದಿಷ್ಟೇ ಇಷ್ಟು ಆಗುತ್ತೆ. ಅದನ್ನು ಪಲ್ಯ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಪಲ್ಯ ಮಾಡಲ್ಲ ಅಂದರೂ ಕೂಡ ನೀವು ಅದು ಸಾಂಬಾರು ಒಳಗಡೆ ಸೊಪ್ಪನ್ನ ಬಿಟ್ಕೊಂಡು ಹಾಗೆ ಕೂಡ ಊಟ ಮಾಡ್ಬೋದು. ನಮ್ಮಲ್ಲಿ ಸ್ವಲ್ಪ ಪಲ್ಯ ಕೇಳ್ತಾರೆ ಅಂತ ಹೇಳಿ ಪಲ್ಯನ ಮಾಡ್ತೀನಿ ನಾನು.
ಇವಾಗ ಇದು ಹಸಿಮೆ ಒಣಮೆಣ್ಸಿನ್ಕಾಯಿ ಎಲ್ಲ ಆಗಿದೆ ಹುರಿದಿದ್ದು. ಇದಾದ ನಂತರ ನಾನು ಈ ಸೊಪ್ಪು ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ಅದು ದಂಟಿರುತ್ತಲ್ಲ, ಆ ದಂಟನ್ನು ಮುಟ್ಟಿ ನೋಡಿದ್ರೆ ಅದು ಮೆತ್ತಗಾಗಿದ್ದರೆ ಬೆಂದಿದೆ ಅಂತ ಅರ್ಥ. ಯಾರಿಗೂ ಅಡುಗೆ ಮಾಡೋಕ್ಕೆ ಬರೋಲ್ಲ ಅಂತಲ್ಲ, ಎಲ್ರಿಗೂ ಗೊತ್ತಿರುತ್ತದು. ಯಾರೋ ಹೊಸ್ದಾಗಿ ಅಡುಗೆ ಮಾಡೋರಿಗಷ್ಟೇ ಟಿಪ್ಸು ಇದು. ಇವಾಗ ನೆಕ್ಸ್ಟು ನಾನು ಇದು ಇದೆಲ್ಲ ಆಗೋದ್ರೊಳಗಡೆ ಸ್ವಲ್ಪ ಬೆಳ್ಳುಳ್ಳಿನ ಬಿಡಿಸ್ಕೊಳ್ತಾ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ ಉಪ್ಸಾರು ಖಾರಕ್ಕೆ ಅಂತ ಹೇಳಿ. ನೋಡಿ, ಇದು ಕುದಿ ಬಂದು ಸೊಪ್ಪೆಲ್ಲ ಕೆಳಗಡೆ ಹೋಗಿದೆ, ನಾನು ಮೇಲ್ಗಡೆ ನೀರು ಕಾಣಿಸ್ತಾ ಇದೆ. ಕೆಲವು ಕಡೆ ಕೆಲವು ಅಡುಗೆಗಳು ಫೇಮಸ್ಸು. ಹಾಗೆ ನಮ್ಮ ಮಂಡ್ಯದ ಹಳ್ಳಿ ಕಡೆ ಉಪ್ಸಾರು ಮುದ್ದೆ ಫೇಮಸ್ಸು. ಉಪ್ಸಾರು ಜೊತೆಗೆ ಗೊಡ್ಗಾರ ರುಬ್ತೀವಲ್ಲ, ಅದು ಈ ಕಡೆ ಎಲ್ಲನೂ ಮಾಡ್ತಾರಂತೆ ಇದೇ ಥರ ಸಾಂಬಾರು. ಆದರೆ ಅವರು ಖಾರನ ಒಳಗಡೆಗೆ ಫುಲ್ ಸಾಂಬಾರು ಒಳಗಡೆ ಮಿಕ್ಸ್ ಮಾಡಿಬಿಡ್ತಾರೆ. ನಾವು ಸ್ವಲ್ಪ ಹಾಕಿ ಸ್ವಲ್ಪ ಬೇಕಾದಷ್ಟನ್ನು ಮಿಕ್ಸ್ ಮಾಡಿಕೊಂಡು ಊಟ ಮಾಡೋದು. ನೋಡಿ, ಜಾರಿಗೆ ಮೆ ಒಣಗಿರೋ ಮೆಣ್ಸಿನ್ಕಾಯಿನ ಹುರಿದಿದ್ನಲ್ಲ, ಅದನ್ನು ಜ ಅದ್ರ ತೊಟ್ಟನ್ನು ತೆಗೆದು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನಾವು ಬೆಳ್ಳುಳ್ಳಿ, ಮೆಣಸು, ಜೀರಿಗೆ, ಹುಣಸೆಹಣ್ಣು, ಕೊತ್ತಂಬರಿ, ಕರಿಬೇವು ಎಲ್ಲವನ್ನು ಹಾಕಿ ರುಬ್ಕೋಬೇಕಾಗತ್ತೆ. ಇದನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಮೊದಲೇ ಹೇಳ್ದಂಗೆ ಒಂದು ಒಂದು ವಾರ ಆದವರೆಗೂ ಇಟ್ಕೊಂಡ್ರೆ ಓಕೆ, ಅದ್ರ ಮೇಲಿಟ್ಟರೆ ಟೇಸ್ಟೇ ಹೋಗಿಬಿಡುತ್ತೆ. ಆ್ಯಕ್ಚುಲಿ ನಾನು ಅಲ್ಲಲ್ಲೇ ರುಬ್ತೀನಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ಯಾಕೆ ಅಂದರೆ ಫ್ರೆಶ್ನೆಸ್ ಇರಲ್ಲ ಖಾರ ಅಂತ ಹೇಳಿ. ನೀರು ಹಾಕದೆ ರುಬ್ಕೋಬೇಕು ಆ್ಯಕ್ಚುಲಿ ಇದನ್ನು. ಮೊದಲೆಲ್ಲ ಅರಿಯೋ ಕಲ್ಲಲ್ಲಿ ಅರಿಯೋರು, ಅವಾಗ ನೀರು ಹಾಕದೆ ರುಬ್ಬೋರು. ನೋಡಿ, ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಯೋ ಕಲ್ಲಲ್ಲಿ ಅರಿಬೇಕಾದ್ರೆ ಅದಕ್ಕೆ ನೀರು ಹಾಕದೆ ಹಂಗೆ ಅರಿಯೋರು. ಈಗ ನಾನು ಮಿಕ್ಸಿಲಿ ರುಬ್ಬೋದ್ರಿಂದ ಸ್ವಲ್ಪ ಮೆಣ್ಸಿನ್ಕಾಯಿ ಕೂಡ ಸ್ವಲ್ಪ ಕಡಿಮೆನೇ ತೊಗೋತೀನಿ ನಾನು. ಹಾಗಾಗಿ ಒಂದೇ ಒಂದು ಸ್ವಲ್ಪ ಲಿಟಲ್ ಬಿಟ್ಟು ನೀರನ್ನು ಹಾಕ್ಕೋತೀನಿ. ಜಾಸ್ತಿ ನೀರನ್ನ ಹಾಕ್ಕೋಬಾರ್ದು, ತೆಳ್ಳಗಾಗ್ಬಿಡುತ್ತೆ ಅದು, ಟೇಸ್ಟು ಇರೋಲ್ಲ. ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ ಮಿಕ್ಸಿಲಿ ರುಬ್ಬೋದ್ರಿಂದ. ಬೆಳ್ಳುಳ್ಳಿನೂ ಅಷ್ಟೇ, ನಾನು ಮೇಲ್ಗಡೆ ಸಿಪ್ಪೆ ಎಲ್ಲ ಫುಲ್ ತೆಗ್ದಿದ್ದೀನಿ, ತೆಗೆದು ರುಬ್ಬಕ್ಕೆ ಅಂತ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ಸ್ವಲ್ಪ ನುಣುಪಾಗಿ ರುಬ್ಕೊಂಡು ಇವಾಗ ನಾನು ಅದನ್ನು ಒಂದು ಪ್ಲ್ಯಾಸ್ಟಿಕ್ ಬಟ್ಲಿಗೆ ಎತ್ತಿಟ್ಕೋತಾ ಇದ್ದೀನಿ. ಪ್ಲ್ಯಾಸ್ಟಿಕ್ ಬಟ್ಲಿಗೆ ಎತ್ತಿಟ್ಕೊಳ್ಳಿ, ಯಾಕೆ ಅಂದರೆ ಅದು ಖಾರ ಇರೋದ್ರಿಂದ ಮತ್ತು ಉಪ್ಪೆಲ್ಲ ಆ್ಯಡ್ ಆಗಿರುತ್ತಲ್ವ, ಸ್ಟೀಲ್ ಪ ಬಾಕ್ಸ್ ಅಥವಾ ಸ್ಟೀಲ್ ಬಟ್ಲಿಗೆ ಏನಾದರೂ ಎತ್ತಿಟ್ಕೊಂಡ್ರೆ ಏನಾಗುತ್ತೆ, ಅದು ತೂತ ಬೀಳುತ್ತೆ. ನನ್ನ ಹತ್ರ ಆಲ್ರೆಡಿ ಒಂದೆರಡು ಬಟ್ಲುಗಳು ತೂತ ತೂತು ಬಿದ್ದಿದ್ದಾವೆ, ಹಾಗಾಗಿ ಅದು ಎಕ್ಸ್ಪೀರಿಯನ್ಸು. ಈಗ ನಾನು ಅದನ್ನು ಪ್ಲ್ಯಾಸ್ಟಿಕ್ ಬಟ್ಲಿಗೆ ಹಾಕ್ಕೋತಾ ಇದ್ದೀನಿ, ಅಂದರೆ ಬಾಕ್ಸಿಗೆ, ಅದನ್ನು ಮುಚ್ಚಿಡೋಕ್ಕೂ ಸರಿ ಹೋಗುತ್ತೆ ಅಂತ ಹೇಳಿ. ಇದನ್ನು ನಾ ಇದನ್ನು ನೀವು ಉಪ್ಸಾರು ಖಾರನ ನಮ್ಮ ಕಡೆ ಎಲ್ಲ ಒಗ್ಗರಣೆ ಮಾಡಿಕೊಂಡು ತಿಂತಾರೆ, ಅದು ಗಂಟಲು ನೋವಿದ್ದರೆ ಎಲ್ಲ. ಇದಕ್ಕೆ ಒಂದು ಸ್ವಲ್ಪ ಒಂದೆರಡು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ರೆ ಒಗ್ಗರಣೆನೂ ಕೂಡ ಮಾಡ್ಕೊಂಡು ತಿನ್ಬೋದು. ಸ್ವಲ್ಪ ಎಲ್ಲ ಎಲ್ಲನೂ ನಾನು ಬಾಕ್ಸಿಗೆ ಎತ್ತಿಟ್ಕೊಂಡ ನಂತರ ಒಂದು ಜಾರ್ ಇರುತ್ತಲ್ಲ, ಅದೇ ಜಾರಿಗೆ ಟೊಮೆಟೊ ಬೇಯಿಸ್ಕಿಟ್ಕೊಂಡಿರ್ತೀವಲ್ಲ ಮುಂಚೆ ಕಾಳು ಜೊತೆಗೆ, ಅದನ್ನು ಹಾಕ್ಕೊಂಡು ರುಬ್ಕೊಂಡು ಒಂದು ರೌಂಡ್ ಹಿಂಗಂದರೆ ಸಾಕು, ಬೆಂದಿರುತ್ತಲ್ವ ಆಲ್ರೆಡಿ, ತುಂಬ ಸ್ಮ್ಯಾಶ್ ಆಗಿಬಿಡುತ್ತೆ. ಅದನ್ನು ಈಗ ಸಾಂಬಾರು ಒಳಗಡೆಗೆ ಹಾಕ್ಕೋಬೇಕು.
ಈಗ ನೋಡಿ ಚೆನ್ನಾಗಿ ಬೆಂದಿದೆ ಸೊಪ್ಪು. ಇವಾಗ ಆ್ಯಕ್ಚುಲಿ ಸ್ವಲ್ಪ ಕ ಸೊಪ್ಪು ಕಡ್ಡಿನೇ ಇತ್ತು, ನಾನು ಎಳೆದಿದೆ ಅಂತ ಹೇಳಿ ಹಾಕಿದ್ದೆ. ಇವಾಗ ಜಾರಲ್ಲಿರುವಂಥದ್ದನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕ್ತಿದ್ದೀನಿ, ನೀರು ಜಾಸ್ತಿ ಹಾಕ್ಕೋಬೇಡಿ. ಯಾವಾಗಾದರೂ ಹುಷಾರಿಲ್ಲ ಅಂತ ಅಂದಾಗ ಈ ಥರ ಉಪ್ಸಾರನ್ನ ಮಾಡಿಕೊಂಡು ಬಿಸಿ ಮುದ್ದೆ ಜೊತೆಗೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಸ್ವಲ್ಪ ಜನ ನಿಂಬೆಹಣ್ಣು ಕೂಡ ಹಿಂಡ್ಕೊತಾರೆ ಊಟ ಮಾಡಬೇಕಾದ್ರೆ, ಅದು ಒಂಥರ ಹುಳಿ ಹುಳಿಗೆ ಚೆನ್ನಾಗಿರುತ್ತೆ ಅಂತೇಳಿ. ನೋಡಿ, ನಾನು ಸೊಪ್ಪನ್ನ ತೆಗೆದಿಟ್ಕೋತಾ ಇದ್ದೀನಿ ಸಾಂಬಾರಿಂದ. ಸೊ ಯಾಕೆ ಪಲ್ಯ ಮಾಡಬೇಕು ಅಂತ ಹೇಳಿ, ನೀವು ಪಲ್ಯ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಹಾಗೆ ತಿಂತೀವಿ ಅಂತ ಹೇಳಿದ್ರೆ ಕೂಡ ಸಾಂಬಾರಲ್ಲೇ ಇಟ್ಕೊಂಡು ಕೂಡ ತಿನ್ಬೋದು. ನಮ್ಮನೇಲಿ ಪಲ್ಯ ಕೇಳ್ತಾರೆ, ಆ್ಯಕ್ಚುಲಿ ನನಗೂ ಕೂಡ ಪಲ್ಯ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಪಲ್ಯನ ಮಾಡ್ಕೋತೀನಿ. ಪಲ್ಯಕ್ಕೆ ನಾನು ಏನೇನೆಲ್ಲ ಮಾ ಹಾಕ್ತೀನಿ ಅಂತ ಬನ್ನಿ ನೋಡೋಣ. ನಾನು ಈರುಳ್ಳಿನ ಕಟ್ ಮಾಡ್ಕೋತಿದ್ದೀನಿ ಪಲ್ಯಕ್ಕೆ ಅಂತ ಹೇಳಿ. ನಾರ್ಮಲ್ ಒಗ್ಗರಣೆನೇ ಹಾಕೋದು. ಏನಪ್ಪ ಅಂತಂದರೆ ಈರುಳ್ಳಿ, ತೆಂಗಿನಕಾಯಿ, ಕೊತ್ತಂಬರಿ, ಕರಿಬೇವು, ಸಾಸಿವೆ ಎಲ್ಲ ಒಗ್ಗರಣೆಗೆ ಹಾಕಿ ಈ ಸೊಪ್ಪನ್ನೆಲ್ಲ ಹಾಕಿ ಮಿಕ್ಸ್ ಮಾಡೋದು. ಪಲ್ಯ ಇದ್ದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ ಹೇಳಿ ಮಕ್ಕಳು ಕೂಡ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿ ಪಲ್ಯನ ಮಾಡ್ತೀನಿ. ಹಾಗೆ ತಿನ್ನೋದಕ್ಕಿಂತ ಪಲ್ಯ ಮಾಡ್ಕೊಂಡು ತಿಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಮೆಣ್ಸಿನ್ಕಾಯಿ ಹುರಿದಂಥ ಪ್ಯಾನ್ನೇ ಇಟ್ಟಿದ್ದೀನಿ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಸಾಸಿವೆ ಎಲ್ಲ ಹಾಕ್ಕೋಬೇಕು. ಕಾಯೋಕ್ಕೆ ಅಂತ ಇಟ್ಟು ಇಟ್ಟಿದ್ದೀನಿ. ನಾನು ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ನಾವು ಒಣಗಿದ ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಆ್ಯಡ್ ಮಾಡ್ಕೋಬೇಕು. ಜಾಸ್ತಿ ಒಗ್ಗರಣೆನ ಸೀಸಬಾರ್ದು. ಇಮಿಡಿಯೇಟ್ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಒಗ್ಗರಣೆ ಸೀದರೆ ಪಲ್ಯ ಟೇಸ್ಟ್ ಹೋಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಫ್ಲೇಮ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈನ ಮಾಡ್ಕೊಳ್ಳಿ. ಇದು ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಉಪ್ಪನ್ನ ಹಿಡಿಬೇಕಲ್ವ, ಹಾಗಾಗಿ ಅದು ಹೊಂಬಣ್ಣ ಬಂದ ನಂತರ ನಾನು ಸೊಪ್ಪು ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ತೆಗೆದಿಟ್ಕೊಂಡಿದ್ದೀವಲ್ಲ ಬಸ್ದು, ಆ ಸೊಪ್ಪನ್ನು ಆ್ಯಡ್ ಮಾಡಿ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಂದೇ ಸಲ ಹಾಕಿ ಮಿಕ್ಸ್ ಮಾಡಿಟ್ಟರೆ ಪಲ್ಯ ರೆಡಿ ಆಯಿತು. ಫ್ಲೇಮನ್ನು ಆಫ್ ಮಾಡಬೇಕು.
ಜಾಸ್ತಿ ಮಿಕ್ಸ್ ಮಾಡಿದ ನಂತರ ಜಾಸ್ತಿ ಫ್ಲೇಮಲ್ಲಿ ಇಡಬಾರ್ದು, ಹಾಗಾಗಿ ಆಫ್ ಮಾಡಿ ರೆಡಿ ಆಯಿತು. ಈಗ ಉಪ್ಸಾರು ಮುದ್ದೆ ಊಟ ಮಾಡೋದಕ್ಕೆ ರೆಡಿ. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಖಾರ ಖಾರನ ನಾವು ಸಪ್ರೇಟ್ ಮಿಕ್ಸ್ ಮಾಡ್ಕೊತೀವಿ, ಸ್ವಲ್ಪ ಹಾಕಿರ್ತೀವಲ್ವ, ಹಾಗಾಗಿ ಮಕ್ಕಳು ತಿನ್ನಲ್ಲ ಅಂತೇಳಿ ಸ್ವಲ್ಪ ನಮಗೆ ಬೇಕಾದಷ್ಟು ಹಾಕಿ ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬ ರುಚಿಯಾದ ಉಪ್ಸಾರು ಊಟ ರೆಡಿ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ ಮನೇಲಿ. ನಮ್ಮ ಮಂಡ್ಯದ ಫೇಮಸ್ ಉಪ್ಸಾರು ಮುದ್ದೆ ಊಟದ ವ್ಲಾಗ್ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.